ಹಾಯ್, ಎಲ್ರಿಗೂ ನಮಸ್ಕಾರ. Priyabhavya Creation YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾವು ಭಾರತದ ವಸ್ತು ವಿಷಯಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ಎತ್ತರದ ಶಿಖರ ಕಾಂಚನಜುಂಗ, 8598 ಮೀಟರ್ ಇದೆ. ಎರಡನೇದು ಎತ್ತರದ ಗೋಪುರ ಕುತುಬ್ ಮಿನಾರ್, ಇದು ದೆಹಲಿಯಲ್ಲಿದೆ, 234 ಅಡಿ ಇದೆ. ಮೂರನೇದು ಎತ್ತರದ ವಿಗ್ರಹ ಬಂದ್ಬಿಟ್ಟು ಏಕತಾ ಮೂರ್ತಿ. ನಾಲ್ಕನೇದು ಅತಿ ಉದ್ದವಾದ ಬೀಚ್ ಬಂದ್ಬಿಟ್ಟು ಮರೀನಾ ಬೀಚ್, ಇದು 13 ಕಿಲೋಮೀಟರ್ ದೂರ ಇದೆ ಮತ್ತು ಚೆನ್ನೈ ಮತ್ತು ಮದ್ರಾಸ್ನಲ್ಲಿದೆ. ಐದನೇದು ಅತಿ ಉದ್ದವಾದ ರಸ್ತೆ ಬಂದ್ಬಿಟ್ಟು ರಾಷ್ಟ್ರೀಯ ಹೆದ್ದಾರಿ NH 44. ಆರನೇದು ಅತಿ ಉದ್ದವಾದ ನದಿ ಸೇತುವೆ ಬಂದ್ಬಿಟ್ಟು ಭೂಪೇನ್ ಹಜಾರಿಕಾ. ಏಳನೇದು ಅತಿ ದೊಡ್ಡ ಪ್ರಸ್ಥಭೂಮಿ ಬಂದ್ಬಿಟ್ಟು ಸುಂದರ್ಬನ್ಸ್, ಇದು ಪಶ್ಚಿಮ ಬೆಂಗಾಲದಲ್ಲಿ ಇದೆ. ಎಂಟನೇದು ಪ್ರದೇಶದಲ್ಲಿ ಅತಿ ದೊಡ್ಡ ಜಿಲ್ಲೆ ಬಂದ್ಬಿಟ್ಟು ಕಚ್, ಇದು ಗುಜರಾತ್ನಲ್ಲಿದೆ. ಒಂಬತ್ತನೇದು ಅತಿ ದೊಡ್ಡ ಪ್ರಾಣಿಗಳ ಜಾತ್ರೆ ಎಲ್ಲಿ ನಡೆಯುತ್ತೆ ಅಂತ ಕೇಳೋದಾದರೆ ಸೋನೆಪುರ ಜಾತ್ರೆ, ಇದು ಬಿಹಾರ್ನಲ್ಲಿದೆ. 10ನೇದು ಅತಿ ದೊಡ್ಡ ಕೋಟೆ ಬಂದ್ಬಿಟ್ಟು ಕೆಂಪು ಕೋಟೆ, ಇದು ದೆಹಲಿಯಲ್ಲಿದೆ. 11ನೇದು ಜನಸಂಖ್ಯೆಯಲ್ಲಿ ದೊಡ್ಡ ಜಿಲ್ಲೆ ಬಂದು ಠಾಣಾ. 12ನೇದು ಅತಿ ದೊಡ್ಡ ಹಿಂದೂ ದೇವಾಲಯ ಬಂದ್ಬಿಟ್ಟು ಅಕ್ಷರಧಾಮ. 13 ಪ್ರದೇಶದಲ್ಲಿ ದೊಡ್ಡ ರಾಜ್ಯ ಬಂದ್ಬಿಟ್ಟು ಭಾರತದಲ್ಲಿ ರಾಜಸ್ಥಾನ್. 14ನೇದು ಪ್ರದೇಶದಲ್ಲಿ ಚಿಕ್ಕ ರಾಜ್ಯ ನೋಡೋದಾದರೆ ನಾವು ಗೋವಾ ಬರುತ್ತೆ. 15 ಜನಸಂಖ್ಯೆಯಲ್ಲಿ ದೊಡ್ಡ ರಾಜ್ಯ ಉತ್ತರ ಪ್ರದೇಶ್. 16ನೇದು ಜನಸಂಖ್ಯೆಯಲ್ಲಿ ಚಿಕ್ಕ ರಾಜ್ಯ ಬಂದು ಸಿಕ್ಕಿಂ. 17ನೇದು ಅತಿ ದೊಡ್ಡ ನದಿ ದ್ವೀಪ ಬಂದ್ಬಿಟ್ಟು ಮಜೋಲಿ. 18ನೇದು ಅತಿ ದೊಡ್ಡ ಅಣೆಕಟ್ಟು ಬಂದ್ಬಿಟ್ಟು ಹಿರಾಕುಡ್. 18ನೇದು ಅತಿ ಉದ್ದವಾದ ಸಮುದ್ರ ತೀರ ಹೊಂದಿರುವ ರಾಜ್ಯ ಅಂತಂದರೆ ಭಾರತದಲ್ಲಿ ಅದು ಗುಜರಾತ್. 20ನೇದು ಭಾರತದ ಅತಿ ದೊಡ್ಡ ಏಕಶಿಲಾ ಮೂರ್ತಿ ಅಂದರೆ ಅದು ಶ್ರವಣಬೆಳಗೊಳ, ಕರ್ನಾಟಕ ಜಿಲ್ಲೆಯಲ್ಲಿದೆ. 21 ಭಾರತದ ಅತ್ಯಂತ ವೇಗದ ರೈಲು ಬಂದ್ಬಿಟ್ಟು ವಂದೇ ಭಾರತ್ ಎಕ್ಸ್ಪ್ರೆಸ್ ಟ್ರೈನ್ ಆಗಿರುತ್ತೆ. 22 ಹೆಚ್ಚು ನಗರ ಜನಸಂಖ್ಯೆಯಿಂದ ಕೂಡಿದ ರಾಜ್ಯ ಅಂತಂದರೆ ಅದು ನಮ್ಮ ಗೋವಾ ಜಿಲ್ಲೆ ಆಗಿರುತ್ತೆ. 23 ಅತಿ ದೊಡ್ಡ ಪ್ರಸ್ಥಭೂಮಿ ಬಂದ್ಬಿಟ್ಟು ಡೆಕ್ಕನ್ ಪ್ರಸ್ಥಭೂಮಿ. 24 ಎತ್ತರದ ದ್ವಾರ ಬಂದು ಬುಲಂದ ದರ್ವಾಜ. 25 ಉದ್ದವಾದ ಗ್ಲೇಸಿಯರ್ ಅಂದರೆ ಅದು ಸಿಯಾಚಿನ್ ಆಗಿರುತ್ತೆ. I hope ನಿಮ್ಮೆಲ್ಲರಿಗೂ ಸಹ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ thanks for watching.